Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ದೃಷ್ಟಿಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ದೃಷ್ಟಿಬೊಟ್ಟು ಸೀರಿಯಲ್ನಲ್ಲಿ ಮುಂಚೆ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ದತ್ತ ಕಾಲನ್ನ ಸೀಮಾ ಅವ್ರು ಇಟ್ಕೊಂಡಿರ್ತಾರೆ. ಆಗ ದತ್ತ ಸೀಮಾನ ನೋಡಿಕೊಂಡು ಫ್ಲ್ಯಾಶ್ ಬ್ಯಾಕಲ್ಲಿ ಹೇಗೆ ದತ್ತ ಸೀಮನ ಕಾಲು ಹಿಡ್ಕೊಂಡು ಬೇಡ್ಕೊತಿದ್ರು ಪ್ರತಿಯೊಂದನ್ನು ನೆನಪಿಸ್ಕೊತಾ ಇರ್ತಾರೆ. ಕರ್ಮ ಯಾರನ್ನು ಬಿಡಲ್ಲ ಕಣೆ, ನನಗೆ ಜ್ಞಾಪಕ ಇದೆ, ಇವತ್ತು ಇದೇ ಜಾಗದಲ್ಲಿ ನೀನು ನನ್ನ ಕಾಲನ್ನ ಇಟ್ಕೊಂಡಿದ್ಯಾ, ನಾನು ಅವತ್ತು ನಿನ್ನ ಕಾಲನ್ನ ಇಟ್ಕೊಂಡು ಭಿಕ್ಷೆ ಬೇಡೋ ಥರ ಪ್ರೀತಿನ ಒಪ್ಕೊಬಿಟ್ಟು ಹೋಗಬೇಡ ಅಂತ ಹೇಳಿ ಅಷ್ಟೆಲ್ಲ ಹೇಳಿದೆ. ದುಃಖ ನೋಡಿ ಆಕಾಶ ಹೇಗಿತ್ತು, ಆದರೆ ಇವತ್ತು ನೀನು ಈ ಜಾಗದಲ್ಲಿದ್ದೀಯಾ, ನನ್ನ ಕಾಲು ಹಿಡ್ಕೊಂಡಿದ್ಯಾ, ಆದರೆ ಏನೋ ಪ್ರಯೋಜನ, ಕಣ್ಣೀರಿಗೆ ಕರ್ಗೋ ದತ್ತಾತ್ರೇಯ ಸುಟ್ಟೋಗಿದ್ದ. ಈಗ ಏನು ನಿನ್ನ ಮುಂದೆ ಇರೋದು ರಕ್ತ ಹರಸೋ ದತ್ತಾಬಾಯಿ ಅಷ್ಟೇ ಅಂತ ಹೇಳಿ ಇಲ್ಲಿ ಸೀಮಾ ಕಾಲು ಹಿಡ್ಕೊಂಡಿದ್ದು ಅದನ್ನು ಬಿಡಿಸ್ಕೊಂಡು ದತ್ತ ಮಾತ್ರ ಕೋಪ ಮಾಡಿಕೊಂಡು ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಸೀಮಾ ಅವರು ದತ್ತಾತ್ರೇಯ ಅಂತ ಹೇಳಿ ಕರೀತಾರೆ. ಆಗ ದತ್ತ ನಗ್ತಿರ್ತಾರೆ. ನಗ್ತಾ ಇಲ್ಲಿ ಸೀಮಾ ಹತ್ರ ಬರ್ತಾರೆ. ಆ ಕಡೆ ದೃಷ್ಟಿ ಮಾತ್ರ ಕಾರಲ್ಲಿ ಕೂತ್ಕೊಂಡು ತುಂಬ ಅಳ್ತಿರ್ತಾರೆ. ಸಾಹುಕಾರ್ ಮದುವೆಗೂ ಮುಂಚೆ ಅವಳು ನಿಮ್ಮ ಜೀವನಕ್ಕೆ ಬರೋದು ಸರಿ ಇತ್ತೇನೋ, ಆದರೆ ಈಗ ಅವಳೇನಾದರೂ ಪ್ರೀತಿಯಿಂದ ಮಾತಾಡಿ ನಿಮ್ಮ ಮನಸ್ಸನ್ನು ಕರ್ಗಿಸ್ಬಿಟ್ರೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಮನಸ್ಸಲ್ಲೇ ತುಂಬ ದುಃಖ ಮಾಡಿಕೊಂಡು ಬೇಜಾರು ಮಾಡ್ಕೋತಾ ಇರ್ತಾರೆ. ಆ ಕಡೆ ದತ್ತ ಮಾತ್ರ ಸ್ಮೈಲ್ ಕೊಟ್ಕೊಂಡು ಸೀಮಾ ಹತ್ರ ಹೋಗ್ತಾರೆ. ಏನೇ ಅಂದೆ ಅಂತ ಹೇಳಿ ಇಲ್ಲಿ ದತ್ತ ಕೇಳ್ತಾರೆ. ಅಲ್ಲಿ ದತ್ತಾತ್ರೇಯ ಅಂತ ಹೇಳಿ ಇಲ್ಲಿ ಸೀಮಾ ಹೇಳ್ತಾರೆ. ದತ್ತಾತ್ರೇಯ ಪ್ರೀತಿಯಿಂದ ದತ್ತಾತ್ರೇಯ ಅಂತ ಕರೆದ್ರೆ ನಾನು ಕರ್ಗಿ ವಾಪಸ್ ಬಂದ್ಬಿಡ್ತೀನ ಅಂತ ನೀನು ಅಂದ್ಕೊಂಡಿದ್ಯಾ? ಇದಕ್ಕಿಂತ ಸಾಕ್ಷಿ ಬೇಕಾ? ಬೇಗ ನೀನು ಮಾಡ್ತಿರೋದು ಟೈಮ್ ಪಾಸ್ ನಾಟಕ ಅಂತ ಹೇಳಿ ಸೀಮಾ ಹೇಳ್ತಿದ್ರೆ, ಇಲ್ಲಿ ಸೀಮಾಗೆ ದತ್ತ ಸೀಮನ್ ಮೇಲೆ ಕೂಗಾಡ್ತಿರ್ತಾನೆ, ಕೂಗಾಡ್ಬಿಡ್ತಾನೆ. ನಾನು ನಂಬಲ್ಲ ಅಂತ ಹೇಳಿ ನನ್ನಿಂದ ದೂರ ಇರು ಅಂತ ಹೇಳಿ ದತ್ತ ಕೂಗಾಡ್ತಾರೆ. ಇಲ್ಲ ಇಲ್ಲ ಅಂದರೆ ಪರಿಣಾಮಕ್ಕೆ ನಾನು ಹೊಣೆ ಅಲ್ಲ, ಚೆನ್ನಾಗಿ ಅರ್ಥ ಆಗಿರಬೇಕು ಅನಿಸುತ್ತೆ ಅಂತ ಹೇಳಿ ಇಲ್ಲಿ ದತ್ತ ಹೇಳ್ತಾ ಇರ್ತಾರೆ. ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ದತ್ತ ಮಾತ್ರ ದತ್ತ ಹೇಳಿರೋ ಮಾತನ್ನ ಸೀಮಾ ನೆನಪಿಸ್ಕೊಂಡು, ನಾನು ವಾಪಸ್ ಬಂದಿರೋದಕ್ಕೂ ಹೋಗೋದಕ್ಕಲ್ಲ, ಆಕಾಶ ಭೂಮಿ ತಲೆ ಕೆಳಗಾದರೂ ಪರವಾಗಿಲ್ಲ, ನಾನು ನಿನ್ನನ್ನು ನನ್ನವನಾಗಿ ಮಾಡಿಕೊಂಡೇ ಮಾಡ್ಕೋತೀನಿ, ಯಾವತ್ತಿದ್ರೂ ನೀನು ನನ್ನವನು, ಅದು ಹೇಗೆ ನನ್ನ ಪ್ರೀತಿಯಿಂದ ದೂರ ಹೋಗ್ತೀಯೋ ನಾನು ನೋಡ್ತೀನಿ ಅಂತ ಹೇಳಿ ಇಲ್ಲಿ ಸೀಮಾ ಅವರು ಹೇಳ್ತಾ ಇರ್ತಾರೆ. ರೂಪ ಕೋಪ ಮಾಡ್ಕೊಂಡಿರ್ತಾರೆ. ಈ ಕಡೆ ಟೆರಸ್ ಮೇಲೆ ಶರಾವತಿ ಮಾತ್ರ ಆರಾಮಾಗಿ ಫೋನ್ ಯೂಸ್ ಮಾಡಿಕೊಂಡು ಕೂತಿರ್ತಾರೆ. ಅಲ್ಲಿಗೆ ಕಿಶೋರ್ ಅವರು ಶರಾವತಿ ನೋಡು, ಕಿಶೋರ್ಗಂತೂ ತುಂಬ ಕೋಪ ಬರ್ತಿರುತ್ತೆ, ಪರವಾಗಿಲ್ಲ ಮಾಡಿದ್ದು ನಾನು ಬಂದಿರೋದು ಗೊತ್ತಾಗಿದೆ ಕಿಶೋರ್ ಹೇಳಿದಾಗ, ಏನು ಹೇಳ್ತಿದ್ಯಾ, ಮೈಯೆಲ್ಲ ಕಣ್ಣಾಗಿ ಇರಬೇಕು ಮೇಷ್ಟ್ರೆ, ಯಾರಿಗೊತ್ತು ಯಾವ ಶತ್ರು ಯಾವ ಕ್ಷಣದಲ್ಲಿ ಏನು ಮಾಡೋನು ಅಂತ ಹೇಳಿ ಶರಾವತಿ ಅವ್ರು ಹೇಳಿದಾಗ, ಶತ್ರು ಕೊಲೆ ಸುಲಿಗೆ ಹಾಗೂ ಕಿಡ್ನ್ಯಾಪ್ ಅಂತ ಹೇಳಿ ಎಲ್ಲ ಯೋಚನೆ ಮಾಡೋಳು ನೀನು ನನಗೆ ವೀಡಿಯೋಗೆ ಮಾಡಿ ಎಂಜಾಯ್ ಮಾಡ್ತಿದ್ಯಲ್ಲ ಅಂತ ಹೇಳಿ ನನಗೆ ತುಂಬ ಕೋಪ ಬರ್ತಿದೆ. ಇಲ್ಲಿಗೆ ಬಂದಿರೋದು ಹೊಡೆಯೋಕ್ಕಲ್ಲ ಅಥವಾ ನಿನ್ನ ಹೊಸ ಟ್ಯಾಲೆಂಟ್ ಹೊಗ್ಲಕ್ಕಲ್ಲ ಅಂತ ಹೇಳಿ ಕಿಶೋರ್ ಹೇಳ್ತಿದ್ರೆ, ಮತ್ತ್ಯಾಕೆ ಬಂದೆ ಅಂತ ಅಂದಾಗ ಹೇಳ್ಬಿಡ್ತೀನಿ ಅಂತ ಹೇಳಿ ಹೇಳೋಕೆ ಶರಾವತಿ ಅವ್ರು ಕೇಳ್ತಾರೆ, ನೀನು ನನಗೆ ನಾಟಕ ಆಡೋಕ್ಕೆ ಬರಲ್ಲ, ಅದಕ್ಕೆ ನನಗೆ ಒಂದು ದತ್ತಂಗೆ ಸತ್ಯ ಹೇಳೋದಕ್ಕೆ ನೀನು ಬಿಡಲ್ಲ ಅಂತ ಹೇಳಿ, ಸರಿ ಆಯಿತು ನಾನು ದತ್ತಂಗೆ ನಿಜ ಹೇಳಲ್ಲ, ಹಾಗಂತ ನೀನು ಮಾಡೋ ಅನ್ಯಾಯನ ನೋಡಿಕೊಂಡು ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ ಅಂತ ಹೇಳಿ ಕಿಶೋರ್ ಅವ್ರು ಹೇಳ್ತಾ ಇರ್ತಾರೆ. ಆಗ ಇಂಟ್ರೆಸ್ಟಿಂಗಾಗಿ ಮತ್ತೆ ಇನ್ನೇನು ಮೇಷ್ಟ್ರೆ ಅಂತ ಹೇಳಿ ಶರಾವತಿ ಅವ್ರು ಕೇಳ್ತಾರೆ. ಇಷ್ಟು ದಿನ ನನಗೆ ಎದುರಾಳಿಯಾಗಿ ಯಾರು ಇರಲಿಲ್ಲ, ಆದರೆ ನಿನಗೆ ಸರಿಯಾಗಿ ಟಕ್ಕರ್ ಕೊಡೋಕೆ ಅಂತ ದೃಷ್ಟಿ ಅಂತ ದೇವತೆ ಬಂದಿದ್ದಾಳೆ, ಅವಳ ಮುಂದೆ ನಿನ್ನ ಆಟ ಎಲ್ಲ ಮುಗಿದು ಬೀಳೋ ಶರಾವತಿ, ಮುಗಿದೋಯ್ತು ಶರಾವತಿ ಅಂತ ಹೇಳಿ ನೋಡ್ಕೋ ಅದಕ್ಕೆ ಅಂತ ಹೇಳಿ ನನ್ನ ಕೊನೆಯ ಉಸಿರಿರೋವರೆಗೂ ಕಾಪಾಡ್ಕೋತೀನಿ ಅನ್ನೋ ದೃಷ್ಟಿಗೆ ಅಂತ ಇಲ್ಲಿ ಕಿಶೋರ್ ಅವ್ರು ಹೇಳ್ತಾ ಇರ್ತಾರೆ. ತಪ್ಪು ಮಾಡ್ತಿದ್ದೀರಾ ಮೇಷ್ಟ್ರೆ, ಶತ್ರು ಜೊತೆ ಕೈ ಜೋಡಿಸು, ಶತ್ರು ಕೂಡ ನನಗೆ ಶತ್ರು ಆಗ್ತಾರೆ ಅನ್ನೋದನ್ನು ಮರಿತಿದ್ದೀರಾ. ನನಗೇನಾದರೂ ಶತ್ರು ಆದರೆ ನಾನಿರೋ ಗುಳಿಗೆ ನೀವು ಬಲಿಯಾಗ್ತೀರಾ ಅಂತ ಇಲ್ಲಿ ಶರಾವತಿ ಅವ್ರು ಹೇಳ್ತಾ ಇರ್ತಾರೆ. ನೀನು ಮಾಡೋ ಅನಾಚಾರಗಳಿಗಿಂತ ಆ ನೋವಿಗಿಂತ ನೀನು ಕೊಡೋ ನೋವು ಏನು ದೊಡ್ಡದಲ್ಲ ಬಿಡು. ಆ ದೃಷ್ಟಿನ ಗೆಲ್ಲಿಸೋದಕ್ಕೆ, ದೃಷ್ಟಿನ ನೀನು ಸೋಲ್ಸೋದಕ್ಕೆ ಎಷ್ಟು ಕಷ್ಟಪಡ್ತೀಯೋ ಆದರೆ ಎರಡಷ್ಟು ಕಷ್ಟ ನಾನು ಪಟ್ಟು ಅವಳನ್ನು ಗೆದ್ದೇ ಗೆಲ್ಲಿಸ್ತೀನಿ ಅಂತ ಹೇಳಿ ಕಿಶೋರ್ ಅವ್ರು ಹೊರಟೋಗ್ತಾರೆ. ಆಗ ಶರಾವತಿಗಂತೂ ಕಿಶೋರ್ ಮಾತು ಕೇಳಿ ತುಂಬ ಕೋಪ ಬರ್ತಿರುತ್ತೆ. ಆ ಕಡೆ ದೃಷ್ಟಿ ದೇವಸ್ಥಾನಕ್ಕೆ ಹೋಗಿರ್ತಾರೆ. ಅಲ್ಲೇ ಕೆಳಗಡೆ ಕೂತ್ಕೊಂಡು ದೇವ್ರ ಮುಂದೆನೇ ಮಾತಾಡೋಕ್ಕೆ ಶುರು ಮಾಡ್ತಾರೆ. ನಾನು ಏನು ಅನ್ಯಾಯ ಮಾಡಿದ್ದೀನಿ ಅಂತ ಹೇಳಿ ಈ ಥರ ಪರೀಕ್ಷೆಗಳನ್ನು ಒಡ್ತಿದ್ಯಾ ತಂದೆ, ಗೊತ್ತಿರೋ ಹಾಗೆ ನಾನು ಯಾವತ್ತೂ ಯಾರಿಗೂ ಕೆಟ್ಟದನ್ನು ಮಾಡ್ದವಳಲ್ಲ, ಆದರೆ ನನಗೆ ಯಾಕೆ ಇಷ್ಟೊಂದೆಲ್ಲ ಕೆಟ್ಟದಾಗ್ತಿದೆ? ನನ್ನ ಗಂಡನ ನಾನು ಜೀವ ಅಂತ ಹೇಳಿ ಪ್ರೀತಿಸೋದೇ ತಪ್ಪಾ? ನಾನು ಬದುಕಿಲ್ಲ ಅಂತ ಹೇಳಿ ಬಾಳಿರೋದೇ ತಪ್ಪಾ? ನಮ್ಮಿಬ್ಬರನ್ನ ಒಂದು ಮಾಡ್ತೀಯ ಅಂತ ನಾನು ನಂಬ್ಕೊಂಡಿದ್ದೀನಿ. ನಂಬಿಕೆನ ಸೀಮಾ ಅನ್ನೋ ಬಿರುಗಾಳಿ ಕೊಚ್ಕೊಂಡು ಹೋಗದೆ ಇರೋ ಹಾಗಾಗಲಿ ಅಂತ ಹೇಳಿ ಇಲ್ಲಿ ದತ್ತಾತ್ರೇಯ ಶ್ರೀರಾಮ್ ಪಾಟೀಲ್ ಅವರಿಗಂತೂ ಪ್ರೀತಿ ಪ್ರೀತಿ ಮಾಡೋ ಸಾಮಾನ್ಯ ಹುಡುಗಿ, ಆದರೆ ದತ್ತ ಶ್ರೀರಾಮ್ ಪಾಟೀಲ್ ಅವರು ಪ್ರೀತಿಸಿದ ಹುಡುಗಿ ಅವರು ನನ್ನನ್ನು ಆಯ್ಕೆ ಮಾಡ್ಕೋತಾರೆ ಅಥವಾ ಅವಳನ್ನು ಆಯ್ಕೆ ಮಾಡೋ ಥರ ನನ್ನ ಪ್ರಪಂಚನೇ ಕಿತ್ಕೊಳ್ಳಬೇಕು ಬೇಕೇ ಬಂದಿರೋದು. ಸೀಮನ್ ಹತ್ರ ಮಾಡ್ತಿರೋ ದ್ವೇಷ ಅವೆರಡರಲ್ಲಿ ಮಧ್ಯ ನನ್ನ ಅಸ್ತಿತ್ವ ಉಳಿಯುತ್ತಾ? ನಾನು ಉಳಿಸ್ಕೊಳ್ಳೋಕ್ಕೆ ಏನು ಮಾಡಬೇಕು ಹೇಳಿ ಇಲ್ಲಿ ಅಂತ ಹೇಳಿ ದೃಷ್ಟಿ ದೇವ್ರ ಮುಂದೆ ಕೂತ್ಕೊಂಡು ಅಳ್ತಿರ್ತಾರೆ. ಅಲ್ಲಿಗೆ ಕಿಶೋರ್ ಹಾಗೂ ಸೈಲೆಂಟ್ ಅವರು ಬರ್ತಾರೆ. ಹೋರಾಟ ಮಾಡಬೇಕು ಅಂತ ಹೇಳಿ ಕಿಶೋರ್ ಹೇಳ್ತಾರೆ. ಆಗ ಕಿಶೋರ್ ಹಾಗೂ ಸೈಲೆಂಟ್ ನೋಡಿ ಇಲ್ಲಿ ದೃಷ್ಟಿಗಂತೂ ಶಾಕ್ ಆಗಿಬಿಡುತ್ತೆ. ಆಗ ಭಗವಂತ ನಿನಗೆ ಹೋರಾಡೋ ಶಕ್ತಿ ಕೊಟ್ಟಿದ್ದಾನೆ, ನೀನು ನಿನ್ನ ಗಂಡನ ಎಷ್ಟ್ ಸಲ ಅಪಾಯದಿಂದ ಕಾಪಾಡಿಲ್ಲ ಹೇಳು, ಹೋಗಿ ಹೋಗಿ ಆ ಹುಡುಗಿಗೆ ಹೆದರ್ಕೋತಿದ್ಯಾ ದೃಷ್ಟಿ, ನಿನ್ನ ಕಣ್ಣೀರು ಹಾಕಷ್ಟು ಅಬಲೆ ನೀನು, ಶ್ರೀರಾಮ್ ಪಾಟೀಲ್ ಹೆಂಡತಿ ನೀನು ಅಂತ ಹೇಳಿ ಕಿಶೋರ್ ಅವ್ರು ಹೇಳ್ತಿದ್ರೆ, ಏ ಸರಿಯಾಗಿ ಹೇಳಿದ್ರಿ ಬಾವ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ಆದರೆ ನಮ್ಮ ಭಾಷೆಯಲ್ಲಿ ನಾನು ಒಂದು ಹೇಳ್ತೀನಿ ಕೇಳು, ಸನ್ನಿಧಿಲಿ ಆ ಮಾತು ಹೇಳೋ ಹಾಗಿಲ್ಲ, ಆದರೂ ನಿನಗೋಸ್ಕರ ಅಂತ ಹೇಳ್ತೀನಿ. ಸ್ವಚ್ಛ ಆಕವರನ್ನು ಮಾಡಬೇಕು, ಆವಾಗಲೇ ಬೇರೆಯವರ ಅಷ್ಟಿಗೆ ನಾವು ಬೆಳೆಯೋಕ್ಕಾಗೋದು. ನಮ್ಮ ವಸ್ತುನ ಯಾರ ಹತ್ರ ಯಾರು ಕಿತ್ಕೊಂಡ್ರು ತಲೆ ಕೆಡಿಸ್ಕೋಬಾರ್ದು ಅನ್ನೋ ಥರ ಇಲ್ಲಿ ಅಗ್ನಿಸಾಕ್ಷಿಗೆ ದತ್ತ ನಿನ್ನ ಕೈ ಹಿಡ್ಕೊಂಡಿದ್ದಾನೆ. ನೀನು ಯಾಕೆ ಹೆದರ್ಕೋಬೇಕು? ಯಾಕೆ ಆ ಭಗವಂತ ನಿನಗೆ ಬುದ್ಧಿ ಕೊಟ್ಟಿಲ್ವಾ? ಕಷ್ಟ ಎದುರಿಸಿರೋ ಧೈರ್ಯ ಕೊಟ್ಟಿಲ್ವಾ? ನಿನ್ನ ಗಂಡನ ನೀನೇ ಕಾಪಾಡ್ಕೋಬೇಕು, ನನ್ನಿಂದ ಆಗಲ್ಲ ಅಂತ ಹೇಳಿ ಕೂತ್ರೆ ನೀನು ಸೋತೆ ಅಂತ ಅರ್ಥ ಅಂತ ಹೇಳಿ ಇಲ್ಲಿ ಕಿಶೋರ್ ಅವರು ದತ್ತಾಗೆ ದೃಷ್ಟಿಗೆ ಹೇಳ್ತಿರ್ತಾರೆ. ನನ್ನಿಂದ ಆಗುತ್ತೆ, ನನ್ನ ಗಂಡನ ನಾನು ಉಳಿಸ್ಕೋತೀನಿ ಅಂತ ಹೋರಾಡು ಅಂತ ಹೇಳಿ ಇಲ್ಲಿ ಕಿಶೋರ್ ದೃಷ್ಟಿನ ಕರ್ಕೊಂಡು ಹೋಗ್ತಾರೆ. ಆ ಕಡೆ ಮನೆಯಲ್ಲಿ ಶರಾವತಿಯವರು ಸ್ಪೆಕ್ಸ್ ಇಳಿಸ್ಕೊಂಡು ಬರ್ತಿರ್ತಾರೆ, ಆ ಸ್ಟೆಪ್ಸ್ ಇಳ್ಕೊಂಡು ಬರ್ತಾ ಇರ್ತಾರೆ. ಆಗ ಶರಾವತಿ ಅವ್ರು ಕೇಳ್ತಿದ್ರೆ ದೃಷ್ಟಿನ ನೋಡ್ತಾ ಇದ್ದಂಗೆ ದತ್ತ ಹೇಳ್ತಾರೆ, ಪರವಾಗಿಲ್ಲ ದತ್ತು, ಹಾಗಲ್ಲ ಅಂತ ಹೇಳಿ ನಾನೆಲ್ಲ ಹತ್ರ ಕಚ್ಕೊಂಡ್ಬಿಟ್ಟಿದ್ದೆ, ಓಡಾಡ್ತಿದ್ದೆ ಹೇಳ್ಕೊಂಡು ನೀನು ಮಾಮೂಲಿ ಥರನೇ ಅಂತ ಹೇಳಿ ಶರಾವತಿ ಅವ್ರು ಹೇಳ್ತಿದ್ರೆ, ಅಕ್ಕ ಮಾತಾಡ್ತಿದ್ದೀಯಾ, ನಾನೇನು ಮಾಡಿದೆ ಅಂತ ಹೇಳಿ ದೃಷ್ಟಿ ಕೇಳ್ತಾರೆ. ಏನಿಲ್ಲ, ಮದುವೆ ಮುಂಚೆ ಆದರೆ ಅಕ್ಕ ಹೇಳಿ ಅಮ್ಮ ಎಲ್ಲಿ ಅಂತ ಕೇಳ್ತಿದ್ದೆ, ಇವಾಗ ಬಂದು ಹೆಂಡತಿ ಎಲ್ಲಿ ಅಂತ ಹೇಳಿ ಕೇಳ್ತಾ ಇದೆಯಲ್ಲ, ಏನು ದೃಷ್ಟಿನ ನೆನಪು ಮಾಡ್ಕೋತಿದ್ಯಾ ಅಂತ ಹೇಳಿ ಶರಾವತಿ ಅವ್ರು ಕೇಳ್ತಿದ್ರೆ, ಅಕ್ಕ ನನ್ನಿಂದ ಸ್ವಲ್ಪ ಸಹಾಯ ಆಗಬೇಕು ನಿಮ್ಮಿಂದ ಅಂತ ಹೇಳಿ ಬಾ ನನ್ನ ಜೊತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಶರಾವತಿನ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಿದ್ರೆ, ನಾನು ಸಾಲ್ವ್ ಮಾಡಬೇಕು ನೀನು ಅಕ್ಕ, ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ ಶರಾವತಿಯವರು. ಆಗ ಆ ರೀತಿ ಆದಮೇಲೆ ಅಂತ ಶರಾವತಿಯವ್ರು ಹೇಳಿದಾಗ, ಅಕ್ಕ ನನಗಿಂತ ಕೆಟ್ಟ ಗಂಡ ಯಾರೂ ಇಲ್ಲ ಅಂತ ಹೇಳಿ ಅನ್ನಿಸ್ತಿದೆ ಅಕ್ಕ ಅಂತ ದತ್ತ ಅವ್ರು ಹೇಳ್ತಾರೆ. ಆಗ ಶರಾವತಿಗಂತೂ ತುಂಬಾ ಶಾಕ್ ಆಗುತ್ತೆ. ಯಾಕೋ ಅಂತ ಹೇಳಿ ಶರಾವತಿ ಅವ್ರು ಕೇಳ್ತಿದ್ರೆ, ಇನ್ನೇನಕ್ಕ, ನಾನು ದೃಷ್ಟಿನ ಬಲವಂತದಿಂದ ಮದುವೆ ಆದೆ, ಸಾಯೋವರೆಗೂ ಆದಷ್ಟು ನರಳಿಸ್ತಿದ್ದೀನಿ ಅಂತ ಹೇಳಿ ನಾನು ಪ್ರೀತಿಯಿಂದನೇ ಕೇಳ್ತಾ ಬಂದ್ಲು. ಹಾಗೆ ಹೀಗೆ ಚುಚ್ಚಬೇಕಾಗಿರೋದರಿಂದ ಅವಳು ಚುಚ್ಚಿಸ್ಕೊಂಡ್ಲು. ಹಾಗೆ ಆ ಮನೆಯಿಂದ ನನ್ನನ್ನು ಕಾಪಾಡಿದ್ದು. ಅಷ್ಟೆಲ್ಲ ಆದಮೇಲೂ ನಾನಂತೂ ಅವಳನ್ನು ಒಂದು ದಿನವೂ ಪ್ರೀತಿಯಿಂದ ನೋಡಿಕೊಂಡೇ ಇಲ್ಲ, ದ್ವೇಷ ಮಾಡ್ತೀನಿ ಅಂತ ಹೇಳಿ ಮಾತೆ ತಿರುವಾಕ್ಬಿಡ್ತಾರೆ. ಅವಮಾನ ಮಾಡಿದ್ದೀರ, ಆದರೂ ಕೂಡ ನೀವು ಮಾಡಿಕೊಂಡಿಲ್ಲ, ನನ್ನನ್ನು ಬಿಟ್ಟು ದೂರನೇ ಹೋಗಲಿಲ್ಲ. ಅದೆಲ್ಲ ನೋಡ್ತಾ ನೋಡ್ತಾ ನನಗೆ ದೃಷ್ಟಿ ಮೇಲಿರೋ ದ್ವೇಷ ಬದಲಾಯ್ತಲ್ಲಕ್ಕ ಅಂತ ಹೇಳ್ತಾರೆ. ಆಗ ಶರಾವತಿಯವರು ಶಾಕ್ ಆಗುತ್ತೆ. ಹಾಗಾದರೆ ಇವನು ಅವಳನ್ನು ಪ್ರೀತಿಸೋದಕ್ಕೆ ಈ ರೀತಿ ಮಾಡಿಬಿಟ್ಟಿದ್ದಾನ ಅಂತ ಹೇಳಿ ಅರ್ಥ ಮಾಡ್ಕೋತಾ ಇರ್ತಾರೆ. ಅಕ್ಕ ಹೇಳೋಕ್ಕೆ ಬರ್ತಾರೆ ಶರಾವತಿಯವರು ಇದ್ದಕ್ಕೆ ನನಗೆ ಹೆದ್ದಿರೋದು ನೋಡಿ ಯಾಕಕ್ಕ ಏನಾಯಿತು ಅಂತ ಹೇಳ್ತಿದ್ರೆ ಏನೂ ಇಲ್ಲ, ಶರಾವತಿಯವರು ದಿಢೀರಂತ ಹಳೆ ಹೇಳಿ ದಿಢೀರಂತ ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ಹೋಗ್ತಾರೆ. ನಾನು ಅವಳಿಗೆ ನಾಟಕ ಅಂತೇಳಿ ಅನ್ನಿಸ್ಬಹುದು, ನಿಜ ಹೇಳಬೇಕು ಅಂದರೆ ತೋರಿಸ್ತಿರೋ ಪ್ರೀತಿ ನಾನು ಲಾಯಕ್ ಇಲ್ಲ ಅಂತ ಹೇಳಿ ಇಲ್ಲಿ ಅನ್ನಿಸ್ತಾ ಇರುತ್ತೆ. ದತ್ತ ಹೇಳ್ತಿದ್ರೆ ಯಾಕೋ ದತ್ತು ನಿನಗೆ ನೀನೇ ಬೈಕೋತಿದ್ಯಾ, ನನ್ನ ತಮ್ಮ ಅಪರಂಜಿ ಅವನೇ ಏನು ಈ ರೀತಿ ಮಾಡಿದ್ರು ಪ್ರತಿಯೊಂದಕ್ಕೂ ಕೂಡ ಕಾರಣ ಇರುತ್ತೆ ಅಂತೇಳಿ ಶರಾವತಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮಾಡೋದಂತೂ ಮರಿಬೇಡಿ friends. Thank you for watching.